ಇರಾನ್ ಮೇಲೆ Israel counter attack, Arak reactor ಮೇಲೆ ಮಿಸೈಲ್ ದಾಳಿ, ಜಾಗ ಖಾಲಿ ಮಾಡುವಂತೆ ನಾಗರಿಕರಿಗೆ ಸೂಚನೆ. ಇಸ್ರೇಲ್ ದಾಳಿಗೆ ಇರಾನ್ನಲ್ಲಿ ಆರುನೂರ ಮೂವತ್ತೊಂಬತ್ತು ಜನ ಬಲಿ, ಸಾವಿರಕ್ಕೂ ಹೆಚ್ಚು ಮಂದಿ ಗಾಯ. ಭಾರೀ ಶಬ್ದ ಕೇಳ್ತಾ ಇದ್ದಂತೆ ಬಂಕರ್ ಸೇರುತ್ತಿರುವ ಜನ. ಇದು ಸಿಎಂ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ. ವಿಧಾನಸೌಧದಲ್ಲಿ ನಡೆಯಲಿದೆ ಮಹತ್ವದ ಮೀಟಿಂಗ್. ಕಾಲ್ತುಳಿತದ ಕೇಸ್, ಎಂಎಲ್ಸಿ ಸ್ಥಾನದ ಆಕಾಂಕ್ಷಿ ಕುರಿತು ಚರ್ಚೆ. ನೆಲಮಂಗಲದಲ್ಲಿ ನಿಲ್ಲದ ರೌಡಿ ಶೀಟರ್ಗಳ ಹಾವಳಿ, ಸೈಟ್ ಕೊಡಿಸ್ತೀನಿ ಎಂದು ಹಣ ಪಡೆದು ವ್ಯಕ್ತಿಗೆ ಧಮಕಿ, ನ್ಯಾಯಕ್ಕಾಗಿ ಠಾಣೆ ಮೆಟ್ಟಿಲೇರಿದ ಯತೀಶ್. ಶಿವಮೊಗ್ಗದಲ್ಲಿ ರಣಮಳೆಗೆ ರಸ್ತೆ ಸಂಪರ್ಕ ಕಟ್, ಶಾಲೆಗೆ ತೆರಳದೆ ವಿದ್ಯಾರ್ಥಿಗಳ ಪರದಾಟ. ಇತ್ತ ಕಬಿನಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆ.